ಮಾಡಿ ಇವತ್ತಿನ ಸೆಷನನ್ನು ಪ್ರಾರಂಭ ಮಾಡೋಣ. ನೇರವಾಗಿ ಕುಳಿತುಕೊಳ್ಳಿ. ಎರಡು ಕೈಗಳನ್ನು ಜ್ಞಾನ ಮುದ್ರೆಯಲ್ಲಿರಿಸಿ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಆಳವಾಗಿ ಶ್ವಾಸವನ್ನು ತೆಗೆದುಕೊಂಡು 3 ಬಾರಿ ಓಂಕಾರ ಪಠನ. ಓಂಕಾರ ಪಠನದ ಕಂಪನವನ್ನು ಆಂತರಿಕವಾಗಿ ಆಲಿಸ್ತಾ ನಿಧಾನವಾಗಿ ಎರಡು ಕೈಗಳನ್ನು ಪರಸ್ಪರ ಬಿಸಿಯಾಗಿ ಉಜ್ಜಿ ಕಣ್ಣುಗಳಿಗೆ ಸ್ಪರ್ಶಿಸ್ತಾ ನಿಧಾನವಾಗಿ ಕಣ್ಣುಗಳನ್ನು ತೆರೆದುಬಿಟ್ಟು ನೋಡಿ. ಸ್ವಾಸ್ಥ್ಯ ಮಾರ್ಗ ಸಂಸ್ಥೆಯ ವತಿಯಿಂದ ಹೊಂಗಿರಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಇದು ಸಂಪೂರ್ಣವಾಗಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮತ್ತು ಸಮಾಜದ ಸ್ವಾಸ್ಥ್ಯಕ್ಕಾಗಿ ಮೀಸಲಾಗಿರುವಂತಹ ಆ ನಿಟ್ಟಿನಲ್ಲಿ ಇವತ್ತು ಪ್ರಕೃತಿ ಚಿಕಿತ್ಸೆ ಎನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಮನೆ ಮನೆಯಲ್ಲೂ ಕೂಡ ಅನುಸರಿಸುವಂಥ ಇದು ನಮ್ಮ ಪೂರ್ವಿಕರಿಗೆ ಗೊತ್ತಿತ್ತು. ಹಾಗಿಂದ ಹಾಗೆ ಅವರು ಪ್ರಕೃತಿ ಚಿಕಿತ್ಸೆಯ ಭಾಗವಾದಂತಹ ಉಪವಾಸ ಚಿಕಿತ್ಸೆಗಳನ್ನು ಮತ್ತು ಇನ್ನಿತರ ಪಂಚಭೂತ ಚಿಕಿತ್ಸೆಗಳನ್ನು ಆಚರಣೆಗಳ ರೂಪದಲ್ಲಿ ಅನುಸರಿಸ್ತಾ ಬರ್ತಾ ಇದ್ರು, ಆರೋಗ್ಯಯುತವಾಗಿದ್ರು. ಆದರೆ ನಮಗೆ ಆಧುನಿಕತೆಯ ಹೆಸರಿನಲ್ಲಿ ವೈಜ್ಞಾನಿಕವಾಗಿದ್ದಂತಹ ಅರ್ಥಪೂರ್ಣವಾಗಿದ್ದಂತಹ ಆಚರಣೆಗಳನ್ನು ಬಿಟ್ಟು ನಾವು ಆಧುನಿಕತೆಯ ಕಡೆ ಮುಖ ಮಾಡಿ ನಮ್ಮ ಪೂರ್ವಜರು ಅನುಸರಿಸ್ತಾ ಇದ್ದಂತಹ ರೂಢಿ ಸಂಪ್ರದಾಯ ಪದ್ಧತಿಗಳಿಂದ ದೂರ ಉಳಿದ್ವಿ, ಆಹಾರ ವಿಹಾರ ಕ್ರಮಗಳಿಂದ ದೂರ ಉಳಿದ್ವಿ. ಅದ್ರ ಪ್ರತಿಫಲವಾಗಿ ಇವತ್ತು ಆಸ್ಪತ್ರೆಗಳಿಗೆ ಹತ್ತಿರ ಆಗುವಂತಹ ಅನಿವಾರ್ಯತೆ ಬಂದೊದಗಿದೆ. ಆ ನಿಟ್ಟಿನಲ್ಲಿ ನಾವು ಆರೋಗ್ಯವನ್ನು ಪಡಿಬೇಕು ಅಂತ ಹೇಳಿದ್ರೆ ಮೂಲಭೂತವಾಗಿ ನಾವು ಮಾಡ್ಕೋಬೇಕಾಗಿರುವಂಥದ್ದು ಬದಲಾವಣೆ.
ಅದಕ್ಕೆ ಪೂರಕವಾಗಿ ನಮ್ಮ ಆಹಾರ ಕ್ರಮದ ಬದಲಾವಣೆ. ಬೇಸಿಕ್ಕಾಗಿ ಇವುಗಳನ್ನು ಮಾಡಿ ಆನಂತರ ಮುಂದುವರೆದು ನೀವು ಯಾವ ಚಿಕಿತ್ಸಾ ಪದ್ಧತಿಗಾದರೂ ಹೋಗಿ, ಆಲೋಪತಿನಾದ್ರೂ ತಗೊಳ್ರಿ, ಆಯುರ್ವೇದನಾದರೂ ತಗೊಳ್ರಿ, ನ್ಯಾಚುರೋಪತಿನಾದರೂ ತಗೊಳ್ರಿ, ಹೋಮಿಯೋಪತಿನಾದರೂ ತಗೊಳ್ರಿ. ಅನಿವಾರ್ಯ ಸಂದರ್ಭಗಳಲ್ಲಿ ಔಷಧೋಪಚಾರಗಳಿಗೆ ಹೋಗದಂತೆ ಹಿರಿ ಅಂತ ಹೇಳಲಿಕ್ಕಾಗಲ್ಲ. ಯಾರ್ಯಾರಿಗೆ ಯಾವ್ಯಾವ ಚಿಕಿತ್ಸಾ ಪದ್ಧತಿ ಬಗ್ಗೆ ನಂಬಿಕೆ ಇದೆಯೋ ಆಯಾ ಚಿಕಿತ್ಸೆಗಳನ್ನು ನೀವು ಅನುಸರಿಸ್ರಿ. ಆದರೆ ಅವಶ್ಯಕತೆ ಇದ್ದಾಗ ಮಾತ್ರ, ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ. ಅದಕ್ಕೂ ಮುನ್ನ ನಾವು ಮಾಡಬೇಕಾಗಿರೋದು ಫಸ್ಟು ನಮ್ಮ ಜೀವನ ಶೈಲಿ ಮತ್ತು ಆಹಾರ ಕ್ರಮದ ಬದಲಾವಣೆ. ಆ ನಿಟ್ಟಿನಲ್ಲಿ ಬಂಧುಗಳೇ, ನಿಮ್ಮೆಲ್ರಿಗೂ ಕೂಡ ನೀವು ಮನೆಯಲ್ಲೇ ಇದ್ಕೊಂಡು ಆಹಾರ ವಿಹಾರ ಕ್ರಮಗಳನ್ನು ಸರಿಪಡಿಸ್ಕೊಳ್ಳುವ ಮೂಲಕ ನಿಮ್ಮ ಅಧಿಕ ತೂಕವನ್ನು ಕಳ್ಕೋಬಹುದು. ಇನ್ನಿತರೆ BP ಇರ್ಬೋದು, ಶುಗರ್ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಮುಟ್ಟಿನ ತೊಂದರೆ ಇರ್ಬೋದು, ಮೈಗ್ರೇನ್ ತಲೆನೋವು ಇರ್ಬೋದು. ನಮ್ಮ ಜೀವನ ಶೈಲಿಗೆ ಸಂಬಂಧಪಟ್ಟಂತೆ ಜೀವನ ಶೈಲಿಯಿಂದ ಉಂಟಾಗುವಂಥ ನಮಗೆ ಅನಾರೋಗ್ಯ ಸಮಸ್ಯೆಗಳು ಏನಿರ್ತವೆ, ಆ ಸಮಸ್ಯೆಗಳನ್ನು ನಮ್ಮ ಆಹಾರ ಕ್ರಮ ಮತ್ತು ಜೀವನ ಶೈಲಿಯ ಬದಲಾವಣೆಯಿಂದ ನಾವು ಸರಿಪಡಿಸ್ಕೋಬಹುದು. ಈಗಾಗಲೇ ಸಾಕಷ್ಟು ಜನ ಈ ಹಿಂದೆ ಈ ರೀತಿ ಆಹಾರ ಕ್ರಮವನ್ನು ಸರಿಪಡಿಸ್ಕೊಂಡು ಜೀವನ ಶೈಲಿಯಲ್ಲಿ ಸ್ವಲ್ಪ ಅಲ್ಪ ಬದಲಾವಣೆಯನ್ನು ಮಾಡಿಕೊಂಡು ತಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಂಡಿರೋರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅದರ ಆಧಾರದ ಮೇಲೆ ನೀವು ಕೂಡ ನಿಮ್ಮ ಮನೆಯಲ್ಲೇ ಇದ್ಕೊಂಡು ನಿಮ್ಮ ಆಹಾರ ವಿಹಾರ ಕ್ರಮಗಳನ್ನು ಬದಲಾಯಿಸಿಕೊಂಡು ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳುವಂತೆ ಆಗಲಿ ಅನ್ನುವಂಥದ್ದು ನನ್ನ ಆಶಯ. ನಿಮಗೆ ಇಲ್ಲಿ ನಮ್ಮಲ್ಲಿ ಹಂಚಿಕೊಳ್ಳಿದ್ದಾರೆ ಶ್ರೀಮತಿ ಸ್ಮಿತಾ ಅಂತೇಳಿ, ವೃತ್ತಿಯಲ್ಲಿ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಇಲ್ಲಿ ಚಿಕಿತ್ಸೆಗಾಗಿ ಬಂದಿದ್ದಾರೆ, ನಿಸರ್ಗೋಪಚಾರಕ್ಕಾಗಿ. ಈಗಾಗಲೇ ಕಳೆದ ಒಂದು 5-6 ದಿನಗಳಿಂದ ನಿಸರ್ಗೋಪಚಾರ ಮತ್ತು ಯೋಗ ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದಾರೆ, ಫಲಾನುಭವಿಯಾಗಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಆಹಾರ ಚಿಕಿತ್ಸೆಯ ಬಗ್ಗೆ ಅವರು ಈಗ ಅರಿವಾಗಿದೆ. ಆಹಾರ ಕ್ರಮಗಳು ಹೇಗಿರ್ತವೆ, ನಮ್ಮನ್ನು ಎಷ್ಟು ಸುಧಾರಿಸ್ತವೆ ಅನ್ನೋದನ್ನ ಅವರ ಮಾತಿಂದನೇ ಕೇಳೋಣ. ಅಮ್ಮ ನಮಸ್ತೆ, ಬರ್ರಿ. ಸ್ವಲ್ಪ ಮುಂದೆ ಬರ್ರಿ ಸರ್, ವಾಯ್ಸ್ ಕ್ಯಾಪ್ಚರ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಮಿತಾ ಮಹಾಪುರುಷ ಅಂತಂದು. ನಾನು ಹುಬ್ಬಳ್ಳಿಯಿಂದ ಬಂದಿದ್ದೇನೆ. ನಾನು ವೃತ್ತಿಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ಕಳೆದ 5-6 ವರ್ಷಗಳಿಂದ ಸ್ಪಾಂಡಿಲೋಸಿಸ್ ಸಮಸ್ಯೆ ಇತ್ತು. ಹುಬ್ಬಳ್ಳಿಯಲ್ಲಿ ಕೂಡ ನಾನು ಅನೇಕ ಆಯುರ್ವೇದ ಆಸ್ಪತ್ರೆಗಳೆಲ್ಲ ತೋರಿಸಿದ್ದೆ. ಅವರು ಕೇವಲ ಔಷಧೋಪಚಾರಗಳನ್ನು ಮಾತ್ರ ಮಾಡಿದರು. ಕೊನೆಗೆ ನನಗೆ ಅಂದರೆ ಫೇಸ್ಬುಕ್ನಲ್ಲಿ ಗುರುಜಿಯವರ ಒಂದು ಲಿಂಕ್ ಸಿಕ್ಕಿತ್ತು, ಕ್ಲಾಸಿನ ಲಿಂಕ್ ಸಿಕ್ಕಿತ್ತು. ಅದಕ್ಕೆ ಜಾಯ್ನ್ ಆಗಿ ಆನ್ಲೈನ್ ಕ್ಲಾಸ್ ಅವರ ಯೋಗ ತರಗತಿಗೆ ನಾನು ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಅವರು ಹೇಳ್ತಕ್ಕಂಥ ಪದ್ಧತಿ ನನಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ನಾನು ಇದಕ್ಕಿಂತ ಮೊದಲು ಅನೇಕ ಕಡೆ ನಾನು ಯೋಗ ಕ್ಲಾಸ್ಗಳನ್ನು, ಯೋಗ ತರಬೇತಿಗಳನ್ನು ತೊಗೊಂಡಿದ್ದೆ. ಬಟ್ ಎಲ್ಲಿಯೂ ನನಗಿಷ್ಟು ಎಫೆಕ್ಟಿವ್ ಆಗಿದ್ದಿಲ್ಲ. ಇವರ ಕ್ಲಾಸಲ್ಲಿ ನನಗೆ ಸಮಾಧಾನ ತಂತು. ಕೆಲವೊಂದು ಸಣ್ಣ ಪುಟ್ಟ ತೊಂದರೆಗಳು ನಿವಾರಣೆ ಆಯಿತು. ಅವ್ರ ಹತ್ರ ಮಾತಾಡಿಕೊಂಡು ನಾ ಏನು ಮಾಡಿದೆ, ಒಂದು ವಾರ ನಾನು ಮತ್ತು ನನ್ನ ಸ್ನೇಹಿತೆ ಇಬ್ಬರು ಸೇರಿಕೊಂಡು ನಾವಿಲ್ಲೇ ಒಂದು ವಾರದ ಕಾಲ ಚಿಕಿತ್ಸೆಗಾಗಿ ಬಂದಿದ್ದೀವಿ. ಬಂದಾಗ ನಮ್ಗೆ ಸಿಕ್ಕಾಪಟ್ಟೆ ಮೈಯೆಲ್ಲ ಭಾರ ಇತ್ತು, ಮೈ ತುಂಬ ಎಲ್ಲ ನೋವು ಇತ್ತು. ಇಲ್ಲಿ ಅವರು ಪ್ರಕೃತಿ ಚಿಕಿತ್ಸೆ ಜೊತೆ ಕೆಲವೊಂದು ಥೆರಪಿಗಳ ಜೊತೆಗೆ ನಮ್ಗೆ ಆಹಾರ ಕ್ರಮಗಳನ್ನು ಸುಧಾರಣೆ ಮಾಡಿದರು. ನಮ್ಮನ್ನು ಎರಡು ಊಟಕ್ಕೆ ತೊಗೊಂಡು ಬಂದರು ಅವರು. ಮೂರು ಊಟ, ನಾಲ್ಕು ಊಟಗಳನ್ನು ಮಾಡ್ತಾ ಇದ್ವಿ ನಾವು ಪ್ರತಿದಿನ. ಬೆಂದ ಆಹಾರವನ್ನು, ಬೇಯಿಸಿದ ಆಹಾರಗಳನ್ನು ಜಾಸ್ತಿ ತಿಂತಾ ಇದ್ವಿ. ಇಲ್ಲಿ ಬಂದಮೇಲೆ ನಾವು ಹಸಿ ತರಕಾರಿಗಳನ್ನು, ಬೇಯಿಸಿದಂಥ ತರಕಾರಿಗಳನ್ನು, ಸೂಪ್ಗಳನ್ನು ಕುಡಿದು 90% ಅಷ್ಟು ನಮ್ಮ ಆರೋಗ್ಯವನ್ನು ಕೇವಲ ನಮ್ಮ ಆಹಾರ ಕ್ರಮದನ್ನು ಬದಲಾವಣೆಯಿಂದ ನಾವು ಇಲ್ಲಿ ಕಂಡುಕೊಂಡಿದ್ದೀವಿ. ಮೈಯೆಲ್ಲ ಹಗರಾಗಿದೆ, ನೋವುಗಳು ಕಡಿಮೆ ಆಗಿದಾವು. ಇವುಗಳನ್ನು ಮುಂದೆ ನಾವು ಫಾಲೋ ಅಪ್ ಮಾಡ್ತೀವಿ ಅಂತ ನಾವು ಗುರುಗಳಿಗೆ ನಾನು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಧನ್ಯವಾದ.
ಹಾಗೆ ತಮ್ಗೆ ಅನಾರೋಗ್ಯ ಸಮಸ್ಯೆ ಏನಿತ್ತು, ಅದರಿಂದ ಎಷ್ಟು ಪ್ರಮಾಣದಲ್ಲಿ ನಿಮ್ಗೆ ಅನುಕೂಲ ಆಗಿದೆ, ಇಲ್ಲಿಗೆ ಬಂದ ನಂತರ ಏನು ಸಮಸ್ಯೆಗಳಿದ್ದು ಮತ್ತು ಎಷ್ಟು ಪ್ರಮಾಣದಲ್ಲಿ ಅನುಕೂಲ ಕಂಡಿದ್ದೀರಿ?
ನಾನು ಇಲ್ಲಿ ಬಂದಿದ್ದು ಮುಖ್ಯವಾಗಿ ನನಗೆ ಸ್ಪಾಂಡಿಲೋಸಿಸ್, ಸರ್ವೈಕಲ್ ಸ್ಪಾಂಡಿಲೋಸಿಸ್ ಸಮಸ್ಯೆ ಕಾಡ್ತಾ ಇತ್ತು, ಅಜೀರ್ಣತೆ ಕಾಡ್ತಾ ಇತ್ತು, ಆಮೇಲೆ ನರಗಳ ದೋಷ ಭಾಳ ಇತ್ತು. ಅಂತ ಎಲ್ಲ ಕಡೆ ಮೈಯೆಲ್ಲ ನೋವಿತ್ತು ನನಗೆ. ಇಲ್ಲಿ ಬಂದಮೇಲೆ ನನಗೆ ಕೆಲವು ಥೆರಪಿಗಳು ಭಾಳ ಚೆನ್ನಾಗಿ ಥೆರಪಿಗಳು, ಆಮೇಲೆ ಮಸಾಜು, ಆಮೇಲೆ ಆಹಾರ ಮೂರು ಸೇರಿ ನನಗೆ ಈಗಾಗಲೇ 80%ಗಿಂತ ಜಾಸ್ತಿ ನನಗೆ ನೋವುಗಳು ಕಡಿಮೆ ಆಗಿದಾವೆ.
ಆಗಲಿ ಅಮ್ಮ. ಆಹಾರ ಕ್ರಮ ಮನೆಗೆ ಹೋದ್ಮೇಲೂ ಕೂಡ ಅಲ್ಪ ಸ್ವಲ್ಪ ಮಾರ್ಪಾಡಾಗ್ತವೆ. 100ಕ್ಕೆ 100ರಷ್ಟು ಇಲ್ಲಿ ಎತ್ತೆ ಯಥಾವತ್ತಾಗಿ ಪಾಲನೆ ಮಾಡ್ಲಿಕ್ಕೆ ಆಗಲ್ಲ. ಕನಿಷ್ಠ ಪಕ್ಷ ನಿಮ್ಮ ಮಟ್ಟದಲ್ಲಿ ನೀವು ಎಷ್ಟನ್ನು ಬದಲಾಯಿಸ್ಕೊಳ್ಳಿಕ್ಕೆ ಸಾಧ್ಯನೋ ಅಷ್ಟನ್ನು ಬದಲಾಯಿಸ್ಕೊಂಡು ಮುಂದುವರಿರಿ. ನಿಮ್ಮ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳಿ ಮತ್ತು ನಿಮ್ಮಿಂದ ಹತ್ತಾರು ಜನಕ್ಕೆ ಈ ಚಿಕಿತ್ಸೆ ಬಗ್ಗೆ ಪರಿಚಯ ಆಗಲಿ.
ಆಯಿತು, ಧನ್ಯವಾದ, ಧನ್ಯವಾದ.
ಧನ್ಯವಾದಗಳು.